Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಇದು ನಮ್ಮ ಮನೆಯವರ ಚಿಕ್ಕಮ್ಮ ಅವ್ರ ಊರಲ್ಲಿ ಮಾಡಿದ ವಿಡಿಯೋ. ಅಲ್ಲಿ ಹೋದಾಗ ಯಾವತ್ತೂ ವಿಡಿಯೋ ಮಾಡ್ತಾ ಇರಲಿಲ್ಲ. ಇನ್ಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ನಿಮ್ಗೆ ಹೇಳಿದ್ನಲ್ಲ, ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಒಂದಿಷ್ಟು ನಮ್ಮ ಯಜಮಾನ್ರವ್ರ ಫೋನಲ್ಲಿದೆ, ಅದನ್ನು ಬೇಕಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ನನ್ನ ಫೋನಲ್ಲಿ ಎಷ್ಟಿದೆಯೋ ಅಷ್ಟು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅವ್ರ ಊರಲ್ಲಿ ಅವ್ರ ಊರಲ್ಲಿ ಕಾರ್ತಿಕ ಇತ್ತು. ನಮ್ಮೂರ ಕಡೆ ಎಲ್ಲ ಕಾರ್ತಿಕ ಅಂದರೆ ನಾವು ಸಂಜೆ ಟೈಮು ದೇವಸ್ಥಾನದಲ್ಲಿ ದೀಪ ಹಚ್ಚಿ ಮಂಡಕ್ಕಿ ಪ್ರಸಾದ ಕೊಟ್ಟು ಕಳಿಸ್ತಾರಷ್ಟೇ. ಬಟ್ ಇವು ಇವ್ರೂರೆಲ್ಲ ಡಿಫ್ರೆಂಟಾಗಿತ್ತು. <coughs> ನನಗೆ ಈ ಥರ ಎಲ್ಲ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಯಾವಾಗಲೂ ಕರೀತಾ ಇರ್ತಿದ್ರಲ್ಲ, ಹಾಗಾಗಿ ಹೋಗಬೇಕು ಅಂತೇಳಿ ಹೋಗಿದ್ದು ಅಷ್ಟೇ. ಅಂದರೆ ಹೋಗಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿತ್ತು. ಈ ಥರನೂ ಮಾಡ್ತಾರಾ ಅಂತ ಅನ್ನಿಸ್ತು. ಅಲ್ಲಿ ಕಾರ್ತಿಕದ ಸಂಭ್ರಮ ಹೇಗಿತ್ತು ಅಂತಂದರೆ ನಾನು ಯಾವತ್ತೂ ಈ ಥರದ್ದು ನೋಡೇ ಇರಲಿಲ್ಲ. ಅಲ್ಲಿ ದೇವಸ್ಥಾನನೂ ತುಂಬ ಇಷ್ಟ ಆಯಿತು. ದೇವಸ್ಥಾನ ಮಾತ್ರ ಸೂಪರಾಗಿದೆ. ಇನ್ನೊಂದು ಸಲ ಹೋದಾಗ ನೀಟಾಗಿ ವಿಡಿಯೋನ ಮಾಡ್ತೀನಿ. ಬಟ್ ಅಲ್ಲೆಲ್ಲ ಜನಗಳಿರ್ದಿದ್ರಿಂದ ಮತ್ತು ನಾನು ವಿಡಿಯೋ ಮಾಡೋದಕ್ಕೆ ಅಷ್ಟು ಕಂಫರ್ಟ್ ಇಲ್ಲದೆ ಇರೋದ್ರಿಂದ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಗುಗ್ಗಳ ಮಾಡೋರನ್ನೆಲ್ಲ ಕರೆಸಿದ್ರು. ಇವ್ರನ್ನ ನಮ್ಮೂರಲ್ಲಿ ಜಾತ್ರೆ ಟೈಮಲ್ಲಿ ಕರೆಸ್ತಾರೆ. ಇವರು ಕಾರ್ತಿಕ ಟೈಮಲ್ಲಿ ಕರೆಸಿದ್ರು. ಜಾತ್ರೆ ಟೈಮಲ್ಲೂ ಕರೆಸ್ತಾರಂತೆ, ಕಾರ್ತಿಕ ಟೈಮಲ್ಲೂ ಕರೆಸ್ತಾರಂತೆ. ಇವಾಗ ಕರೆಸಿದ್ರು. ನನಗಂತೂ ಅದನ್ನು ನೋಡಿ ತುಂಬ ಖುಷಿಯಾಯಿತು. ಮತ್ತು ಆರ್ಕೆಸ್ಟ್ರಾನು ಇಟ್ಟಿದ್ದರು. ಮನೇಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ನಾವು ಯಾವ ಹಿಂಗೆ ನಮ್ಮೂರ ಕಡೆ ಎಲ್ಲ ನಾವು ಜಾತ್ರೆಗಳು ಹಬ್ಬಗಳು ಎಲ್ಲ ಯಾವ ಥರ ಮಾಡ್ತೀವೋ ಆ ಥರನೇ ಇವರು ಕಾರ್ತಿಕನ ಆಚರಣೆ ಮಾಡಿದ್ರು. ನಾನು ಈ ಥರದ್ದು ಕಾರ್ತಿಕದ ಯಾವತ್ತೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಅವರು ಈ ಗುಗ್ಗಳ ಮಾಡ್ತಾಯಿದ್ದೀರಲ್ಲ, ಇವ್ರು ಹೇಳೋ ಒಂದೊಂದು ಮಾತುಗಳು ಎಷ್ಟು ನಿಜ ಅನಿಸುತ್ತೆ ಅಂತಂದರೆ ಅಷ್ಟು ನಿಜ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಹೇಳ್ತಾರೆ. ಒಂದು ಹೆಣ್ಣು ಯಾಕೆ ಈ ಭೂಮಿ ಮೇಲೆ ಹುಟ್ಟಿದ್ಲು, ಅವಳಿಂದ ಏನು ಇದು, ಅವಳೆಷ್ಟು ಸ್ಟ್ರಾಂಗು, ಅದೆಲ್ಲ ಹೇಳ್ತಾಯಿದ್ರು ಅವರು ಅವ್ರದ್ದೇ ಆದ ಒಂದು ಭಾಷೆಯಲ್ಲಿ. ತುಂಬ ಚೆನ್ನಾಗಿತ್ತು. ಇಲ್ಲಿ ದೇವ್ರ ಪಲ್ಲಕ್ಕಿ ನೋಡ್ತಿರ್ಬೋದು. ಮತ್ತು ಒಳಗಡೆ ಅಂತೂ ತುಂಬ ಎಲ್ಲ ಜನಗಳಿದ್ದರು. ಓ ಹತ್ರ ಹೋಗಿ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ. ದೇವಸ್ಥಾನ ತುಂಬ ಸುತ್ತಲೂ ಎಲ್ಲ ದೀಪಗಳನ್ನ ಅಂಟಿಸಿಟ್ಟಿದ್ರು. ಮತ್ತು ಇವು ಮನೆ ಮನೆಗಳಲ್ಲೂ ಅಷ್ಟೇ, ಎಲ್ಲರ ಮನೆಯಲ್ಲೂ ದೀಪಗಳನ್ನ ಒಂಥರ ದೀಪಾವಳಿ ಹಬ್ಬ ಥರನೇ ಆಯಿತು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕಾರ್ತಿಕನ ಮಾಡಿದ್ರು. ನನಗೆ ತುಂಬ ಇಷ್ಟ ಆಯಿತು. ಒಂದಿಷ್ಟು ಇದಕ್ಕಿಂತ ಮುಂಚೆ ಒಂದಿಷ್ಟು ಕ್ಲಿಪ್ಸ್ಗಳಿದ್ವು, ಅದು ನನ್ನ ಯಜಮಾನ್ರ ಫೋನಲ್ಲಿದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದರೆ ನಾನು ಅಪ್ಲೋಡ್ ಮಾಡ್ತೀನಿ. ಅವರು ನನ್ನ ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಹಾಗಾಗಿ ಅವ್ರ ಫೋನಲ್ಲಿ ಸ್ವಲ್ಪ ಮಾಡ್ಕೊಂಡಿದ್ರು. ಅದು ಅವರು ಮಾತಾಡಿನೇ ಮಾಡ್ಕೊಂಡಿದ್ದಾರೆ. ಫಸ್ಟ್ ಟೈಮ್ ಆ ಥರ ಎಲ್ಲ ಮಾಡ್ಬೋದು ವೀಡಿಯೋನ. ಇಷ್ಟೊಂದು ಧೈರ್ಯ ಅವ್ರಿಗೆ ಹೆಂಗೆ ಬಂತು ಅಂತಲೇ ಗೊತ್ತಾಗಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದರೆ ಹಾಕ್ತೀನಿ ನೋಡಿ, ಅವರೇ ಮಾತಾಡಿ ಎಲ್ಲ ಹಾಕಿ ಮಾಡಿದ್ದಾರೆ ವೀಡಿಯೋನ. ಬಟ್ ಅದು ಸ್ವಲ್ಪ ಕತ್ಲು ಕತ್ಲು ಅಂತೇನೋ ಅನ್ನಿಸ್ತು ಅಂತ ಅನಿಸುತ್ತೆ. ನಾನು ಸರಿಯಾಗಿ ಆ ವಿಡಿಯೋ ಇನ್ನೂ ನೋಡಿಲ್ಲ, ಅದನ್ನು ತೆಗೆದ್ಬಿಟ್ಟು ನಾಳೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿತ್ತು ಓ ಎಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ಅವರ ಮನೆ ಸುತ್ತಮುತ್ತ ಎಲ್ಲ ಗಿಡಗಳಿದ್ದಾವೆ ಒಂದಿಷ್ಟು, ಅದೆಲ್ಲನ ವೀಡಿಯೋ ಮಾಡ್ತೀನಿ. ಅಂದರೆ ಈ ಫಸ್ಟ್ ಸ್ಟಾರ್ಟಿಂಗೆಲ್ಲ ಹೋಗಿದ್ದು ಅಲ್ಲಿ ಸ್ವಲ್ಪ ಗ ಗಡಿಬಿಡಿ ಮತ್ತು ನನಗೆ ಅಷ್ಟು ಕಂಫರ್ಟ್ ಅಂತ ಅನ್ನಿಸ್ಲಿಲ್ಲ ವೀಡಿಯೋ ಮಾಡೋದಕ್ಕೆ, ಫಸ್ಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ. ಇನ್ನು ಈ ಸಲ ಇವಾಗ ಇಷ್ಟು ಮಾಡ್ಕೊಂಡು ಬಂದಿದ್ದೀನಲ್ವ, ಇನ್ನು ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೊಂದು ಸ್ವಲ್ಪ ಧೈರ್ಯ ಬರುತ್ತೆ ಮಾಡೋದಕ್ಕೆ. ಆವಾಗ ನೆಕ್ಸ್ಟ್ ಟೈಮು ನಾನು ತೋರಿಸ್ತೀನಿ. ಇದು ಇವಾಗ ನಾನು ತೋರಿಸ್ತಿದ್ದೀನಲ್ಲ, ಇದು ಇವರೇ ಹೇಳ್ತಾ ಇದ್ದಿದ್ದು, ನಮ್ಮ ಈ ಭೂಮಿಗೆ ಹೆಣ್ಣನ್ನು ದ್ವೇಷಿಸ್ತಾರೆ, ಗಂಡು ಹುಟ್ಟಿದ್ರೆ ಪೂಜಿಸ್ತಾರೆ ಅಂತ ಎಲ್ಲ ಹೇಳ್ತಿದ್ರು. ಅದೆಲ್ಲ ಯಾಕೆ ಮಾಡ್ತಾರೆ ಏನು ಎತ್ತ ಅಂತೆಲ್ಲ ಹೇಳ್ತಿದ್ರು. ಅಂದರೆ ಹೆಣ್ಣು ಹೆಣ್ಣಿಗಿರೋ ಒಡವೆಗಳು ಯಾವ್ದ್ಯಾವುದು, ಐದು ಒಡವೆಗಳು, ಒಂದು ಮೂಗು ಬಟ್ಟೆ ಏನಕ್ಕೆ ಹಾಕ್ತಾರೆ, ಮತ್ತು ಕಾಲು ಚೈನ್ ಏನಕ್ಕೆ ಹಾಕ್ತಾರೆ, ಮತ್ತು ಹಣೆಗೆ ಬೊಟ್ಟನ್ನ ಯಾಕೆ ಇಡ್ತಾರೆ ಅಂತ ಎಲ್ಲ ಹೇಳ್ತಿದ್ರು. ತುಂಬ ಚೆನ್ನಾಗಿ ಹೇಳ್ತಾಯಿದ್ರು ಮಾತ್ರ. ಕೇಳಿಸ್ಕೊಳ್ಳೋದಕ್ಕೆ ನನಗೆ ಎಷ್ಟು ಓ ಇಷ್ಟೆಲ್ಲ ಅರ್ಥ ಇದೆಯಾ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಅವರು ಹೇಳ್ತಾಯಿದ್ರು. ಅದು ಆವಾಗಿನ ಕಾಲದಲ್ಲಿ ಆ ಥರ ಇತ್ತು. ಒಂದು ಹೆಣ್ಣು ಹುಟ್ಟಿದ್ರೆ ಅಯ್ಯೋ ಹೆಣ್ಣು ಇದು ಹೆಣ್ಣಾ ಹುಣ್ಣು ಅನ್ನೋ ಥರ ಇತ್ತು. ಗಂಡು ಹುಟ್ಟಿದ್ರೆ ಒಳ್ಳೆ ರಾಜ ಗಂಡು ಹುಟ್ದ ಅನ್ನೋ ಥರ ಇತ್ತು. ಬಟ್ ಇವಾಗ ಅದನ್ನೆಲ್ಲ ನಡೆಸೋದಿಲ್ಲ. ಇವಾಗ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೇನೆ ಇಷ್ಟಪಡ್ತಾರೆ. ಮನೇಲಿ ಒಂದು ಹೆಣ್ಣಿದ್ರೆ ಚೆನ್ನಾಗಿರುತ್ತೆ, ಅವಳ ನಗು ಅವಳ ನಡಿಗೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಇವಾಗ ಇಷ್ಟಪಡ್ತಾರೆ. ಇವಾಗ ಜಾಸ್ತಿ ಯಾರೂ ಗಂಡು ಮಕ್ಕಳನ್ನ ಇಷ್ಟಪಡಲ್ಲ. ಅವಾಗೆಲ್ಲ ಪ್ರತಿಯೊಂದು ಕಾರ್ಯಗಳನ್ನ ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತಂದ್ರೂ ಕೂಡ ಗಂಡು ಮಕ್ಕಳೇ ಬೇಕಾಗಿತ್ತು. ಎಲ್ಲ ಗಂಡು ಮಕ್ಕಳನ್ನೇ ಇಷ್ಟಪಟ್ಟು ಇದು ಮಾಡ್ತಾಯಿದ್ರು. ಬಟ್ ಇವಾಗ ಪ್ರತಿಯೊಂದು ಕಾರ್ಯಕ್ಕೂ ಹೆಣ್ಮಕ್ಳು ಮುಂದಾಗಿದ್ದಾರೆ. ಎಲ್ಲದರಲ್ಲೂ ಎಲ್ಲ ವಿಷಯದಲ್ಲೂ ಹೆಣ್ಮಕ್ಳು ಇರ್ತಾರೆ. ಅದಕ್ಕೋಸ್ಕರ ಇವಾಗ ಯಾರು ಹೆಣ್ಣು ಗಂಡು ಅಂತ ಏನು ಭೇದ ಮಾ ಭಾವ ಮಾಡೋದಿಲ್ಲ. ಎಲ್ಲ ಆಲ್ಮೋಸ್ಟ್ ಎಲ್ಲ ಇವಾಗ ಹೆಣ್ಮಕ್ಳಿಗೇ ಇಷ್ಟಪಡ್ತಾರೆ. ನನ್ನ ಹೇಳೋ ಪ್ರಕಾರ ಏನಂತಂದರೆ ಹೆಣ್ಣು ಗಂಡು ಎರಡೂ ಸಮನಾಗೇ ಇರಬೇಕು. ಹೆಣ್ಣು ಜ ಸಂಖ್ಯೆ ಜಾಸ್ತಿ ಇದ್ದು ಗಂಡು ಸಂಖ್ಯೆ ಕಡಿಮೆ ಇದ್ದರೂ ನಡೆಯಲ್ಲ, ಗಂಡು ಸಂಖ್ಯೆ ಜಾಸ್ತಿ ಇದ್ದು ಹೆಣ್ಣು ಸಂಖ್ಯೆ ಕಡಿಮೆ ಇದ್ರೂ ನಡೆಯೋಲ್ಲ.
ಹ್ಮ್.
ಹಾಗೆ ಹರಿ ಕವರ್.
ಎಷ್ಟು ಚೆನ್ನಾಗಿ ದೊಡ್ಡಕ್ಕೆ.
ಹ್ಞೂ.
ವಾ, ಸಣ್ಣಕ್ಕದವಲ್ಲ ಅವು.
ಈ ತರ್ಲು ಮೀನು ಭಾಳ ಟೇಸ್ಟ್ ಇವು. ಇದು ಬೂತಾಯಿ ಅಂತ.
ಸಾರು ಮಾಡೋದದು.
ಹ್ಞೂ, ಇದು ಫ್ರೈ ಮೀನೇನ. ಇದು ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಬರ್ತೈತಿ, ಚಿಕ್ಕ ಬರ್ತೈತಿ.
ಹ್ಞೂ
ಎರಡು ಫ್ರೈ ಮೀನು ಹೆಂಗೈತಿ?
Super super super. ತೊಳು
ಅಪ್ಪಿ ಅಲ್ಲಿ ಚಂಬ ಐತಿ ನೋಡ್ತದ.
ನಡುವು ಸೊಕ್ಕಲು ನಾಟ್ಯ ಚಿನ್ನ. ಹೋಗ್ಲಾ?
ಹ್ಞೂ.
ಅದೇ ನಾಳೆನ ಅಮಾವಾಸ್ಯೆ, ಇವತ್ತಿಂದ ಸ್ಟಾರ್ಟ್. ನಾನು ನಾಳೆ ಬೆಳಗ್ಗೆ ಹೋಗಿ ಸ್ವಾಮಿನ ಪೂಜೆ ಮಾಡಿಸಿ ಬರ್ಬೇಕು ಈಗ.
ಅದು ಇವಾಗ ಕಡುಬು ಮಾಡ್ತಾ ಇರೋದು ವಿಡಿಯೋ ನೋಡಿದ್ರಲ್ವ, ಆ ಕಡೆ ಸೈಡೆಲ್ಲ ಈ ಚಿಕನ್ ಮಟನ್ ಸಾಂಬಾರೆಲ್ಲ ಮಾಡಿದಾಗ ಅಕ್ಕಿ ಕಡುಬು ಅಂಥೇಳಿ ಮಾಡ್ತಾರಂತೆ. ಬಟ್ ನಮ್ಮ ಸೈಡೆಲ್ಲ ನಾವು ರೊಟ್ಟಿ ಎಲ್ಲ ಮಾ ರೊಟ್ಟಿ ಮತ್ತು ಮುದ್ದೆನ ಮಾಡ್ತೀವಿ, ಅವರು ಅದನ್ನು ಮಾಡ್ತಾರಂತೆ. ಆವತ್ತು ನೈಟೇ ಇದು ಮಾರನೇ ದಿನ ನೈಟು ಅಲ್ಲಿ ಕರೆಸಿದ್ರು ಆರ್ಕೆಸ್ಟ್ರಾದವ್ರನ್ನ, ಅಲ್ಲಿ ಡ್ಯಾನ್ಸೆಲ್ಲ ಮಾಡ್ತಿದ್ರು ಮತ್ತು ಹಾಡೆಲ್ಲ ಹೇಳ್ತಾಯಿದ್ರು. ಏನೋ ಒಂದು ವೀಡಿಯೋ ಇವಾಗ ಮಾಡ್ತಿದ್ದೀವಿ, ಏನೋ ವೀಡಿಯೋಗಳನ್ನ ಮಾಡ್ತಿದ್ದೀವಿ ಅಂತಂದರೆ ಎಲ್ಲ ಎಲ್ಲರೂ ಅಲ್ಲಿ ಕಂಫರ್ಟಬಲ್ ಆಗಿರಬೇಕು. ಅದನ್ನ ಯಾಕೆ ವೀಡಿಯೋ ಮಾಡ್ತೀಯ, ಇದನ್ನ ಯಾಕೆ ವೀಡಿಯೋ ಮಾಡ್ತೀಯ ಅಂತೇಳಿ ಇದು ಮಾಡಬಾರ್ದು. ಏನಾಗಲ್ಲ, ನಾವು ಪ್ರಕೃತಿಲಿ ಇರೋದನ್ನೇ ಸಾಮಾನ್ಯವಾಗಿ ಎಲ್ಲರೂ ಏನು ಮಾಡ್ತಾರೆ ಅದನ್ನೇ ಅಲ್ವಾ ತೋರಿಸೋದು. ನಾನು ಯಾವ್ಯಾವ ಥರದ ವೀಡಿಯೋಗಳನ್ನೆಲ್ಲ ನಾನು ಮಾಡಿ ಹಾಕಿದ್ದೀನಿ, ನನ್ನ ಓಲ್ಡ್ ವೀಡಿಯೋಸ್ನೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ನಮ್ಮ ನಿಜ ಜೀವನ ಹೇಗಿದೆಯೋ ನಾವು ಅದನ್ನು ಹಾಗೆ ತೋರಿಸ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಬಟ್ ಅದು ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗತ್ತೆ. ಅಂಥದ್ರಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಮಾಡಿರೋದಷ್ಟೇ, ಅಷ್ಟು ಬಿಟ್ಟರೆ ಏನಿಲ್ಲ. ನೋಡೋಣ. ಇವ್ರು ಬಂದು ಶಿವಮೊಗ್ಗದವರು ಅಂತಲೇ ಹೇಳ್ತಿದ್ರು ಆರ್ಕೆಸ್ಟ್ರಾದವರು. ಸಖತ್ತಾಗಿ ಹಾಡು ಹೇಳ್ತಾಯಿದ್ರು ಮಾತ್ರ. ಅವಳ ವಾಯ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಹಾಡು ಹೇಳ್ತಾಯಿದ್ಲು. ಇದು ಇದರಲ್ಲೆಲ್ಲ ಹಾಕಿದ್ರೆ ಕಾಪಿರೈಟ್ ಅಂತ ಬರುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇರೋದಷ್ಟೇ. ಚೆನ್ನಾಗಿ ಹಾಡು ಹೇಳ್ತಾಯಿದ್ಲು ಮಾತ್ರ, ಅವಳ ವಾಯ್ಸ್ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಡ್ಯಾನ್ಸ್ ಕೂಡ ಅಷ್ಟೇ ಸೂಪರಾಗಿ ಮಾಡ್ತಾಯಿದ್ರು. ಈ ಥರ ಎಲ್ಲ ಕಾರ್ತಿಕನ ಸಂಭ್ರಮ ಆಚರಣೆ ಎಲ್ಲ ಈ ಥರ ಮಾಡ್ತಾರೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನನಗೆ ಈ ಥರನೂ ಮಾಡ್ತಾರೆ ಹಬ್ಬಗಳು ಅಂಥೇಳಿ ಗೊತ್ತಾಗಿದ್ದು. ಅವರೂರಲ್ಲಿ ಸ್ಪೆಷಲ್ ಅಂತಂದರೆ ಕಾರ್ತಿಕ ಮತ್ತು ಮಾರಿ ಹಬ್ಬ ಅಂತೆ, ಗೊತ್ತಿರಲಿಲ್ಲ ನನಗೆ, ಅವರೇ ಹೇಳಿದ್ರು.
ಕರೀತಾ ಇದ್ರಲ್ವ, ಅದಕ್ಕೋಸ್ಕರ ಒನ್ ಟೈಮ್ ಆದರೂ ಹೋಗಿ ಬರಬೇಕು. ಹೋದ ಟೈಮ್ ಹೋಗಿದ್ದೆ, ಬಟ್ ಹೋಗಿ ಒನ್ ನೈಟ್ ಅಷ್ಟೇ ಉಳ್ಕೊಂಡು ಮಾರನೇ ದಿನ ಬೆಳಗ್ಗೆ ಹಾಗೆ ಬಂದುಬಿಟ್ಟಿದ್ದೆ, ಅಲ್ಲೇನು ಉಳ್ಕೊಂಡಿರಲಿಲ್ಲ ನಾನು. ಅದಕ್ಕೋಸ್ಕರ ಈ ಸಲ ಒಂದೆರಡು ದಿನ ಉಳ್ಕೊಳ್ಳೋಣ ಅಂತ ಹೇಳಿನೇ ಹೋಗಿದ್ದು. ಹಾಗೆ ಹೋಗಿ ಎರಡು ದಿನವೇ ಉಳ್ಕೊಂಡು ಬಂದ್ವಿ, ಚೆನ್ನಾಗಿತ್ತು. ಈ ಇಲ್ಲಿ ಒಂದು ಇರೋ ವಾತಾವರಣಕ್ಕೂ ಅಲ್ಲಿ ಇರೋ ವಾತಾವರಣಕ್ಕೂ ತುಂಬಾ ಡಿಫ್ರೆಂಟಾಗಿದೆ. ಇಲ್ಲಿದ್ದರೆ ಸುಮ್ಮನೆ ಮೈಂಡಲ್ಲಿ ಇಲ್ಲದೆ ಇರೋ ಯೋಚನೆಗಳು, ಚಿಂತೆಗಳು ಎಲ್ಲ ಬರುತ್ತೆ. ಬಟ್ ನನಗಲ್ಲಿ ಯಾವುದೇ ಯೋಚನೆಗಳು, ಚಿಂತೆಗಳು ಯಾವುದೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಮನೆ ತುಂಬ ಜನ ಓಡಾಡ್ಕೊಂಡಿರೋದು, ಮಾತಾಡೋದು, ಖುಷಿಯಾಗಿರೋದು, ನಗೋದು ತುಂಬ ಚೆನ್ನಾಗಿತ್ತು. ಹಳ್ಳಿ ಲೈಫು ಬೆಸ್ಟ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.